ಅರೆ, ಇತ್ತೀಚೆಗೆ ಎಲ್ಲಿದ್ದಿ ಪ್ರಕಾಶ್? ಅಮ್ಮನ್ ಜೊತೆ ಮಾತ್ನಾಡೋದಕ್ಕೂ ಸಮಯ ಇಲ್ಲ.
ಓ, ನಾನು ನಿಮಗಾಗಿ ಒಂದು ಆಶ್ಚರ್ಯವನ್ನು ಸಿದ್ಧಪಡಿಸ್ತಿದ್ದೆ. ಬನ್ನಿ, ಒಟ್ಟಿಗೆ ಹೋಗೋಣ.
ಅರೆ, ನನ್ನನ್ನು ಎಲ್ಲಿಗೆ, ಯಾರ ಜಮೀನಿಗೆ ಕರ್ಕೊಂಡ್ ಬಂದಿದ್ದೀ?
ಅಮ್ಮ, ಇದು ನಮ್ಮ ಸ್ವಂತ ಹೊಲ. ಅಪ್ಪ ಇಷ್ಟು ವರ್ಷಗಳಿಂದ ಚಿಂತಿತರಾಗಿದ್ದ ಮಣ್ಣು Geogreen ಜಮೀನನ್ನು ಸೊಂಪಾದ ಹಸಿರು ಕ್ಷೇತ್ರವಾಗಿ ಪರಿವರ್ತಿಸಿದೆ.
ವಾಹ್! ಈ Geogreen ಅಂತೂ ನಿಜವಾಗಿಯೂ ಅದ್ಭುತವಾಗಿದೆ!
ಹೌದಮ್ಮ, Geogreen ಒಂದು ಸಾವಯವ ಗೊಬ್ಬರವಾಗಿದ್ದು ಸಾವಯವ ಇಂಗಾಲ ಮತ್ತು ನೈಸರ್ಗಿಕವಾಗಿ ದೊರೆಯುವ ಪೋಷಕಾಂಶಗಳು ಮತ್ತು ಪ್ರಯೋಜನಕಾರಿ ಸೂಕ್ಷ್ಮ ಜೀವಿಗಳಿಂದ ತುಂಬಿದೆ. ಮತ್ತು ಅದರ ಮೇಲೆ ಇದು ಕಳೆ, ಬೀಜಗಳು ಮತ್ತು ಹಾನಿಕಾರಕ ಲೋಹಗಳಿಂದ ಮುಕ್ತವಾಗಿದೆ. ಮತ್ತು ಇದು ಮಣ್ಣಿನ pH ಅನ್ನು ಸುಧಾರಿಸುತ್ತೆ. ಭೂಮಿಯನ್ನು ಸಿದ್ಧಪಡಿಸುವಾಗ ನಾನದನ್ನು ಬಳಸಿದೆ. ಮತ್ತು ಇಂದು ನೋಡಿ, ನಮ್ಮ ಹೊಲ ಹಸಿರಿನಿಂದ ಕಂಗೊಳಿಸ್ತಿದೆ.
ಆದ್ರೆ ಗೊಬ್ಬರ ನಾವು ಮೊದ್ಲೂ ಬಳಸ್ತಿದ್ವಿ ಅಲ್ವಾ?
ಹೌದಮ್ಮ, ಆದರೆ ಇದು ವಿಶೇಷ Geogreen, ಮಾರುಕಟ್ಟೆಯಲ್ಲಿ ಪೇಟೆಂಟ್ ಪಡೆದ ಏಕೈಕ ಸಾವಯವ ಗೊಬ್ಬರ. ಇದು NOCA ಪ್ರಮಾಣೀಕೃತವಾಗಿದೆ ಮತ್ತು ಇತರ ಎಲ್ಲಾ ರಸಗೊಬ್ಬರಗಳಿಗೆ ಹೋಲಿಸಿದರೆ ಉತ್ತಮ ಫಲಿತಾಂಶಗಳನ್ನು ಕೊಡುತ್ತೆ.
ಶಾಬಾಷ್!
Geogreen, ಆರೋಗ್ಯಕರ ಮಣ್ಣು, ಉತ್ತಮ ಬೆಳೆ.